Welcome back to my channel ನನ್ನ ಸ್ನೇಹಿತರೆ. ಮಾಮೂಲಿ ತರಕಾರಿ ಕುರ್ಮಾ ಅದೆಲ್ಲ ನೋಡ್ತಾನೆ ಇರ್ತೀರ ಸ್ನೇಹಿತರೆ, ಆದರೆ ಇವತ್ತೊಂದು ಆರೋಗ್ಯಕ್ಕೆ ಒಳ್ಳೆಯದಾದಂಥ ಬೀಟ್ರೋಟ್ ಕುರ್ಮಾ ಮಾಡೋ ಮಾಡೋದು ತೋರಿಸ್ತೀನಿ ಸ್ನೇಹಿತರೆ. ಅದು ಸಹ ಬೀಟ್ರೋಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಮೈಯಲ್ಲಿ ರಕ್ತ ಕಮ್ಮಿ ಇರೋರು ಇದನ್ನು ತೊಗೊಂಡ್ರೆ ಮೈಯಲ್ಲಿ ಇಮ್ಯುನಿಟಿ ರಕ್ತ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಕೆಲವ್ರಿಗೆ ಇಷ್ಟ ಆಗಲ್ಲ, ಯಾಕೆಂದರೆ ರೆಡ್ ಕಲರ್ ಇರುತ್ತೆ ಅಂತ. ಕೆಲವರು ತುಂಬ ಇಷ್ಟಪಡ್ತಾರೆ, ಅದರಲ್ಲಿ ನಾನೊಬ್ಬಳು. ಇದು ಅನ್ನಕ್ಕೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತೊಂದು ಇದರಲ್ಲಿ ಕುರ್ಮಾ ಮಾಡೋದನ್ನು ತೋರಿಸೋಣ, ತೋರಿಸ್ತೇನೆ. ಅದು ಸಹ ತುಂಬ ಕಡಿಮೆ ಸಮಯದಲ್ಲಿ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಫಟಾಫಟ್ ಅಂತ ಟೇಸ್ಟಿಯಾದಂಥ ಒಂದು ಬೀಟ್ರೋಟ್ ಕುರ್ಮಾ ರೆಡಿ ಮಾಡ್ಕೋಬೋದು ಸ್ನೇಹಿತರೆ. ಇವಾಗ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಕಾದಿದೆ. ಅದಕ್ಕೆ ಈಗ ಎರಡು ಮೀಡಿಯಮ್ ಸೈಜು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಕಡ್ಡಿ ಕರಿಬೇವು ಸೊಪ್ಪು. ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಲಿ ಸ್ನೇಹಿತರೆ. ಈರುಳ್ಳಿ ಸ್ವಲ್ಪ ಫ್ರೈ ಆದ್ರೇ ಸಾಕು. ಇದಕ್ಕೆ ಏನೋ ಬ್ರೌನ್ ಕಲರು ಆ ಥರ ಏನೋ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋಡಿ ಸ್ನೇಹಿತರೆ, ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾವು ಹೆಚ್ಚಿದ್ವಲ್ಲ ಬೀಟ್ರೋಟು, ಅದನ್ನು ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಉಪ್ಪು. ಇವಾಗ ಚೆನ್ನಾಗಿ ಎಣ್ಣೆ ಒಳಗೆ ಒಂದು ಎರಡು ನಿಮಿಷ ಫ್ರೈ ಆಗಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀವಿ ಅಂತಿದ್ದಂಗೆ ಖಾರಕ್ಕೆ ತಕ್ಕನಷ್ಟು ಖಾರದ ಪುಡಿ, ಧನಿಯಾ ಪುಡಿ ಸ್ನೇಹಿತರೆ. ಬೇಕಿದ್ರೆ ಇದಕ್ಕೆ ಸ್ವಲ್ಪ ನೀವು ಖಾರದ ಪುಡಿ ಜಾಸ್ತಿನೇ ಹಾಕೋಬೋದು, ಯಾಕೆಂದರೆ ಇದೊಂದು ಸ್ವಲ್ಪ ಬೀಟ್ರೋಟು ಸ್ವೀಟ್ ಬರುತ್ತೆ ಅನ್ನೋ ಕಾರಣದಿಂದಾಗಿ ಸ್ವಲ್ಪ ಖಾರ ಮುಂದೆ ಹಾಕೊಂಡ್ರು ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಈಗ ಅದೇ ಬೀಟ್ರೋಟಿಗೆ ಸ್ವಲ್ಪ ನೀರು ಹಾಕೋಣ ಸ್ನೇಹಿತರೆ. ಎಷ್ಟು ಅಂದರೆ ಆ ಬೀಟ್ರೋಟು ಮುಳುಗೋ ಅಷ್ಟು ಹಾಕಿದ್ರೆ ಸಾಕು. ಈ ಖಾರದ ಪುಡಿ, ಉಪ್ಪು ಎಲ್ಲ ಇರುತ್ತಲ್ಲ, ಇದಕ್ಕೆ ಚೆನ್ನಾಗಿ ಹಿಡ್ಕೊಂಡು ಕುದೀತಾ ಇರಲಿ. ಅಷ್ಟರೊಳಗೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳುವ. ಇದಕ್ಕೆ ಮಸಾಲೆನೂ ಸಹ ಅಷ್ಟೇ ತುಂಬ ಸಿಂಪಲ್ ಸ್ನೇಹಿತರೆ. ನೋಡಿ, ನಾನು ಇಲ್ಲೇನು ತೊಗೊಂಡಿಲ್ಲ. ಎರಡು ಈರುಳ್ಳಿ, ಸಾರಿ ಎರಡು ಟೊಮೊಟೊ, ಹಾಗೆ ಸ್ವಲ್ಪ ಕಡಲೆ, ಸ್ವಲ್ಪನೇ ಸ್ವಲ್ಪ ಕಾಯಿ, ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದೇ ಒಂದು ಪುಟಾಣಿದು ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದಿಷ್ಟನ್ನು ಸಹ ಮಿಕ್ಸಿ ಜಾರಲ್ಲಿ ಹಾಕಿ ನೀರು ಹಾಕ್ಕೊಂಡು ಒಂದೊಳ್ಳೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಬೀಟ್ರೋಟು ಚೆನ್ನಾಗಿ ಕುದೀತಾ ಇದೆ ಕಣ್ರಿ. ಈಗ ನಾವು ರುಬ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆನ ಹಾಕೊಳ್ಳೋಣ.
ಹಾಗೆ ಸ್ವಲ್ಪ ನೀರು, ಮಸಾಲೆ ಎಲ್ಲ ಹಾಕಿ ಇವಾಗ ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಕುರ್ಮಾ ಅಂದಮೇಲೆ ಗಟ್ಟಿಯಾಗೇ ಇರಬೇಕು. ನೋಡಿಬಿಟ್ಟು ಹಾಕ್ಕೊಳ್ಳಿ ನೀರು, ಆಮೇಲೆ ತೆಳು ಆಗೋದ್ರೆ ಗಟ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಈ ಸ್ಟೇಜಲ್ಲಿ ಉಪ್ಪು ಖಾರ ಎಲ್ಲದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಸಕ್ಕತ್ತಾಗಿದೆ ಸ್ನೇಹಿತರೆ, ಖಾರ ಅಂತೂ ಕರೆಕ್ಟಾಗಿದೆ, ಉಪ್ಪು ಸ್ವಲ್ಪ ಕಮ್ಮಿ ಇದೆ, ನಾನಿಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಇದು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಎರಡು ವಿಷಿಲು, ತುಂಬ ಬೇಯಿಸೋದು ಬೇಡ, ನಾವು ಒಗ್ಗರಣೆಲೂ ಸಹ ಬೇಯಿಸಿದ್ದೀವಿ. ಮತ್ತು ಒಂದು ಒಂದು ಐದು ನಿಮಿಷ ನಾವು ನೀರು ಹಾಕಿ ಕುದಿಸಿದ್ವಲ್ಲ ಸ್ನೇಹಿತರೆ, ಅದರಲ್ಲೂ ಸಹ ಚೆನ್ನಾಗಿ ಕುದ್ದಿದೆ. ಈಗ ಇದನ್ನು ಎರಡು ವಿಷಿಲ್ ಬರೋವರೆಗೂ ಎರಡು ವಿಷಿಲ್ ಕೂಗಿಸ್ಕೊಳ್ಳೋಣ. ಸಾರಿ ಸ್ನೇಹಿತರೆ, ಮರ್ತೋದೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆಪ್ಷನ್ನು, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನನಗಿಷ್ಟ ಅಲ್ವಾ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರು ಟೇಸ್ಟು ಸಹ ಸ್ವಲ್ಪ ಚೇಂಜ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಲಿಡ್ ಮುಚ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಎರಡು ವಿಜಿಲು ಆಗಿದೆ, ಪ್ಲೆಷರು ಸಹ ಹೋಗಿದೆ. ನೋಡುವ ಹೇಗಾಗಿದೆ ಅಂತ. ವಾವ್, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ರೆಡ್ ರೆಡ್ ಕಲರಾಗಿ. ಹಾಗೆ ಕುರ್ಮನೂ ಸಹ ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಮನೆಯೆಲ್ಲ ಇದಿರುತ್ತೆ ಘಮ ಘಮ ಪರಿಮಳ ಕಂಡ್ರೆ. ಈಗ ಇದು ರೆಡಿಯಾಗಿದೆ, ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಬಿಸಿ ಬಿಸಿಯಾದಂಥ ಬೀಟ್ರೋಟ್ ಕುರ್ಮ ರೆಡಿಯಾಗಿದೆ ಕಣ್ರೆ. ಇದನ್ನೊಂದು ಸತಿ ಮಾಡಿಬಿಟ್ರೆ ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಾಗಿರುತ್ತೆ. ಇದು ಆವಾಗಲೇ ಹೇಳ್ದಂಗೆ ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಇದು ತಣ್ಣಗಾದ್ಮೇಲೆ ಇನ್ನೂ ಸಹ ಗಟ್ಟಿಯಾಗುತ್ತೆ ಸ್ನೇಹಿತರೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಹಾಲನ್ನು ಆಪ್ಷನ್ ಬರುತ್ತೆ ಸ್ನೇಹಿತರೆ, ಅದಕ್ಕೆ ಓಕೆ ಮಾಡ್ಕೊಳ್ಳಿ. Thank you.